ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡಿಂದ ಬೆಂಗಳೂರು ಸಿಟಿ ಕಡೆ ಹೋಗ್ತಾ ಇದ್ದೀನಿ. ಒಳ್ಳೆ ಲೊಕೇಶನ್ಸ್ ಇದೆ, ನೋಡ್ತಾ ಇರಿ. ತುಂಬ ಚೆನ್ನಾಗಿದೆ ಪ್ಲೇಸು. ದಯವಿಟ್ಟು ಯಾರು ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Brothers and sisters, all my brothers and sisters, okay, ನೋಡ್ತಾ ಇರಿ, ತುಂಬ ಚೆನ್ನಾಗಿದೆ ಲೊಕೇಶನ್ಸು. ಹಾಗೆ ಒಂದು ಹಾಡು ಹಾಡೋಣ ಅಂತ ಇಷ್ಟ ಆಯಿತು ನನಗೆ. ಇಷ್ಟ ಆದ ಒಂದು ಹಾಡು ಇದೆ, ಅದು ಹಾಡುತ್ತೇನೆ. ದಯವಿಟ್ಟು ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಕಾಮೆಂಟ್ ಮಾಡಿ, ತಿದ್ದಿಕೊಳ್ಳೋಣ. Okay, let's move song. Kannada ಜಾನಪದ ಸಾಂಗ್, ಬಿಗ್ ಬಾಸಲ್ಲಿ ಹಾಡಿರುವ ನಮ್ಮ ಹನುಮಂತು, ಸೀಸನ್ 11 ವಿನ್ನರ್ ಅವರು ಹಾಡಿರುವ ಒಂದು ಹಾಡು. ತಕ್ಕ ಮಟ್ಟಿಗೆ ಹಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಓಕೆ. ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನ ಮಾಡೇವ ಪ್ರೀತಿ, ನಿನ್ನ ಬಿಟ್ಟಿರಕ್ಕಾಗವಲ್ತ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಮೆರತೈತಿ. ಏ ಹುಡುಗಿ ಎಲ್ಲಿ ಇರತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಧನ್ಯವಾದಗಳು ಎಲ್ಲರಿಗೂ. ನೋಡಿ, ಏರ್ಪೋರ್ಟ್ ದಾಟಿ ಇವಾಗ ಮೇನು ಚಿಕ್ಕಬಳ್ಳಾಪುರ ಮೇನ್ ರೋಡ್ ಇದೆಯಲ್ಲ, ಹೈದರಾಬಾದ್ ರೋಡ್ ಇದು. ನಾನು ಬೆಂಗಳೂರು ಸಿಟಿ ಕಡೆಗೆ ಹೋಗ್ತಾ ಇದ್ದೀನಿ. ಅಪೋಸಿಟ್ ಬಂದುಬಿಟ್ಟು ಹೈದರಾಬಾದ್ ಸಿಟಿಗೆ ಹೋಗ್ತಾ ಇದೆ. ದಯವಿಟ್ಟು ನಾನು ಹಾಡಿರುವ ಹಾಡು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಮ್ಮ ಎಲ್ಲ ಕನ್ನಡ ಜನತೆಗೆ ಧನ್ಯವಾದಗಳು ಎಲ್ಲರಿಗೂ. ಹೇಗಿದ್ದೀರಿ ಎಲ್ಲರೂ? ಇದು ಬಂದ್ಬಿಟ್ಟು ಏರ್ಪೋರ್ಟ್ ಟೋಲ್, ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಟೋಲ್ ಬರುತ್ತಲ್ವ, ಆ ಟೋಲ್ ಎಂಟ್ರಿ ಕ್ರಾಸ್ ಮಾಡ್ಕೊಂಡು ಫಸ್ಟ್ ಟೋಲ್ ಅದು. ನಾವು ಹೆಬ್ಬಾಳಿಂದ ಬಂದರೆ first toll, airport gate toll. Airport bridge ಮೇಲೆ ಈಗ ಮಾಮೂಲಿ ಒಂದು ಫ್ಲೈಓವರ್ ಮಾಡಿದಲ್ಲ, ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಲೊಕೇಶನ್ಸ್ ಇನ್ನು ಮುಂದೆ ಹೋಗ್ತಾ ಹೋಗ್ತಾ. ಹಾಗೆ ಇನ್ನೊಂದು ಹಾಡು ನನಗೆ ಇಷ್ಟನೇ, ಜನಪದ ಹಾಡು, ಉತ್ತರ ಕರ್ನಾಟಕದ ಜನಪದ ಹಾಡು ಹಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಬೇಡಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ಹಿಂಗ್ಯಾಕ ಎಲೆ ಮಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ. ಕೈ ಹಿಡಿದರೆ ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ಕೈ ಹಿಡಿದರೆ ಹಿಡಿವಲ್ಲಿ, ನನ್ನ ಮದುವೆಯಾಗಾಕ ಬಿಡವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ.
ನೀ ನಗುವುದು ಬಿಡವಲ್ಲೆ, ನನ್ನ ಮರೆತರ ಮರೆವಲ್ಲಿ, ಹಿಂಗ್ಯಾಕ ಹೇಳೆ ಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ, ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ, ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ನಮಸ್ತೆ ನಮಸ್ತೆ ನಮಸ್ತೆ. ನಮ್ಮ ಕರ್ನಾಟಕದ ಜನತೆಗೆ ನಮಸ್ತೆ ನಮಸ್ತೆ. ನಾನು ಇವಾಗ ಏರ್ಪೋರ್ಟಿಂದ ದಾಟಿ ಯಲಹಂಕ ನಿಯರೆಸ್ಟ್ ಇದ್ದೀನಿ. ಯಲಹಂಕ ಕ್ರಾಸ್ ಮಾಡಿದ್ದೀನಿ. ಮೊನ್ನೆ ನಮ್ಮದು ಏರ್ ಶೋ ನಡೀತಾ ಇತ್ತಲ್ವ, ಅದು ರೈಟ್ ಸೈಡಲ್ಲಿದೆ ನೋಡಿ. ಕಾರ್ಗಳು ಹೋಗ್ತಾ ಇದ್ವಲ್ಲ, ಅದರ ರೈಟ್ ಸೈಡಲ್ಲಿ ಏರ್ ಶೋ ನಡೀತಾ ಇತ್ತು. ಅದೇ ಏರ್ ಶೋ ನಡೀತಾ ಇರುವಂಥ ಪ್ಲೇಸು. ಕ್ರಾಸ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ ಇವಾಗ. ತುಂಬ ಚೆನ್ನಾಗಿದೆ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಹಾಡಿರುವ ಹಾಡು ನಿಮಗಿಷ್ಟ ಆದರೂ ಇಷ್ಟ ಆಗದಿದ್ರೂ ಆನ್ಸರ್ ಮಾಡಿ. ಚೆನ್ನಾಗಿ ಆಡಿದರೆ ಚೆನ್ನಾಗಿ ಆಡಿದ್ದೀರಾ ಅಂತ ಹೇಳಿ, ಚೆನ್ನಾಗಿ ಆಡಿಲ್ಲ ಅಂದರೆ ಚೆನ್ನಾಗಿ ಆಡಿಲ್ಲ ಅಂತಲೂ ಹೇಳಿ, ಬೇಜಾರೇನಿಲ್ಲ. ನೀವು ಕೊಡುವ ಲೈಕ್, ಡಿಸ್ಲೈಕ್, ಕಾಮೆಂಟ್ಸ್ ಮೇಲೇ ನಮ್ಮ ತೀರ್ಪು ಇರುತ್ತೆ. ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಮಗೆ ಎನರ್ಜಿ ಆಗುತ್ತೆ, ಇನ್ನೂ ಏನಾದರೂ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ನೀವು ನಮ್ಮ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನೇ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ. ನೋಡಿ, ಇದು ಬಂದ್ಬಿಟ್ಟು ಈ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಮಾಲ್ ಆಫ್ ಏಷಿಯಾ ಅದು. ಇದೆಲ್ಲ ಅಪಾರ್ಟ್ಮೆಂಟ್ಸು ಮತ್ತು ಆಫೀಸ್ ಎಲ್ಲ ಇದೆ. ಮಾಲ್ ಆಫ್ ಏಷಿಯಾ ಗೊತ್ತಲ್ವಾ? ಹೆಬ್ಬಾಳ, ನಾವು ಸಿಟಿ ಕಡೆಯಿಂದ ಹೆಬ್ಬಾಳ ಬಂದರೆ ಎರಡನೇ ಸಿಗ್ನಲ್ ಹತ್ರ ಆದಮೇಲೆ, ಒಂದು ಸಿಗ್ನಲ್ ಆದಮೇಲೆ ಸಿಗುತ್ತೆ ಮಾಲ್ ಆಫ್ ಏಷಿಯಾ. ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಯಾರಾದರೂ ಬೆಂಗಳೂರಿಗೆ ಬಂದರೆ ಮಾಲ್ ನೋಡಿ, ತುಂಬ ಚೆನ್ನಾಗಿದೆ, ಖುಷಿಯಾಗುತ್ತೆ. ಪರ್ಚೇಸ್ ಮಾಡ್ಬೋದಾದರೆ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಬಟ್ಟೆಗಳು ಸಿಗುತ್ತೆ, ಒಳ್ಳೆ ಒಳ್ಳೆ ಐಟಮ್ಸ್ ಎಲ್ಲ ಸಿಗುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿದೆ ಈ ಮಾಲ್ ಆಫ್ ಏಷ್ಯಾ. ನಾನು ಹೋಗಿದ್ದೀನಿ, ನೀವು ಬನ್ನಿ.
ನಾವು ಇವಾಗ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡಿಂದ ಹೆಬ್ಬಾಳ ಹತ್ರ ಬಂದಿದ್ದೀನಿ.
ನಾನು ಇವಾಗ ಎಲ್ಲಿದ್ದೀನಿ ಅಪ್ಪ ಅಂತಂದರೆ, ಏರ್ಪೋರ್ಟಿಂದ ಬಂದುಬಿಟ್ಟು ಹೆಬ್ಬಾಳ ಸಿಗ್ನಲ್ ಇದೆಯಲ್ವ, ಸಿಗ್ನಲ್ ಹತ್ರ ಇದ್ದೀನಿ.
ಹೆಬ್ಬಾಳ ಫ್ಲೈಓವರು ಫುಲ್ ಜಾಮು, ಆಂಬ್ಯುಲೆನ್ಸ್ ಇದೆ ಮುಂದೆ.
ಹೆಬ್ಬಾಳ ಫ್ಲೈಓವರ್ ಇನ್ನೂ ತುಂಬ ದೂರ ಇದೆ. ಟ್ರಾಫಿಕ್ ಜಾಮ್ ಆಗಿದೆ.
ಬರ್ತಾ ಇದೆ ಇಲ್ಲಿ ಮುಂದೆ ನಿಲ್ತಾ ಇಲ್ಲ ಯಾರು ಫ್ಲೈಓವರ್ ಮೇಲೆ.
ಟ್ರಾಫಿಕ್ ಕ್ಲಿಯರ್ ಆಗೋವರೆಗೂ ನಾನು ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಹೋಗ್ತಾ ಇದೆ.
ಉಚಿತ ಸೇವೆ ಕರ್ನಾಟಕ ಸರ್ಕಾರ ಆಂಬ್ಯುಲೆನ್ಸ್.
ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ ಇಲ್ಲಿ, ಯಾಕಂದರೆ ಏರ್ಪೋರ್ಟಿಂದ ಎಲ್ಲ ಗಾಡಿಗಳು ಬರುತ್ತಲ್ವಾ. ಸೊ ಹಂಗಾಗಿ ಮತ್ತು ಇನ್ನೊಂದು ಏನು ಕನೆಕ್ಟ್ ಅಂತಂದರೆ, ಈ ಕಡೆ ನಮಗೆ ಗೊರಗುಂಟೆಪಾಳ್ಯದಿಂದ ಗಾಡಿಗಳು ಬಂದ್ಬಿಟ್ಟು ಸಿಟಿ ಕಡೆಗೆ ಬರುತ್ತೆ.
ಎರಡು ಕಡೆ ಜಾಮು. ಏರ್ಪೋರ್ಟಿಗೆ ಹೋಗೋ ರೋಡು, ಇದು ಬಂದು ಸಿಟಿಗೆ ಹೋಗೋ ರೋಡು.
ಸೊ ಅಲ್ಲೊಂದು ಬ್ರಿಡ್ಜ್ ಇದೆ, ಆ ಕಡೆಯಿಂದ ಹತ್ಕೊಂಡು ಕಾರುಗಳು ಬರುತ್ತೆ ಮತ್ತು ಈ ಕಡೆಯಿಂದ ಬರುತ್ತೆ. ಸೊ ಹಾಗಾಗಿ ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. ನಾನು ವಿಡಿಯೋ ನೋಡಿ.